ಎಲ್ಲರಿಗೂ ನಮಸ್ಕಾರ. ಸೌಂದರ್ಯ ಲಹರಿ ಕಲಿಕೆಗೆ ಸ್ವಾಗತ. ನಾನು ನಿಮ್ಮ ಪೂರ್ಣಿಮಾ ಮಂಜುನಾಥ್. ಬನ್ನಿ ಈ ದಿನ ಕಲಿಯೋಣ ಸೌಂದರ್ಯ ಲಹರಿಯ ಶ್ಲೋಕ 44. 44ನೇ ಶ್ಲೋಕದಲ್ಲಿ ನಾವು ದೇವಿಯ ಬೈತಲೆಯ ವರ್ಣನೆಯನ್ನು ತಿಳ್ಕೊಳ್ಬಹುದು. ಹೇಗಿದೆ ಬೈತಲೆ ಮತ್ತು ಏನು ಅದ್ರ ಬಗ್ಗೆ ಎಲ್ಲ ತಿಳ್ಕೊಳ್ಳೋಣ ಅಂತೆ. ಮೊದಲಿಗೆ ಶ್ರೀ ಗಣೇಶಾಯ ನಮಃ, ಶ್ರೀ ಗುರುಭ್ಯೋ ನಮಃ. ಶ್ಲೋಕದಲ್ಲಿ ಪದಗಳು ಹೀಗಿದೆ. ಸೌಂದರ್ಯ ಲಹರಿಯ ಶ್ಲೋಕ 44ನೇ ಶ್ಲೋಕದಲ್ಲಿ ದೇವಿಯ ಬೈತಲೆಯ ವರ್ಣನೆ. ತನೋತು ಕ್ಷೇಮಂ ನಸ್ತವ ವದನ ಸೌಂದರ್ಯ ಲಹರೀ ಪರಿವಾಹ ಸ್ರೋತಸ್ಸರಣಿರಿವ ಸೀಮಂತ ಸರಣಿಃ ವಹಂತಿ ಸಿಂಧೂರಂ ಪ್ರಬಲ ಕಬರೀ ಭಾರತಿಮಿರದ್ವಿಷಾಂ ಬೃಂದೈರ್ಬಂದೀಕೃತಮಿವ ನವೀನಾರ್ಕ ಕಿರಣಂ. ಪದಗಳು ಒಂದು ಎರಡು ಮೂರು ಸಾರಿ ಹೇಳಿಕೊಂಡ್ರೆ ನಿಮಗೆ ಅದು ಸರಳವಾಗ್ತಾ ಬರುತ್ತೆ. ತವ ಅಂದರೆ ಇಲ್ಲಿ ದೇವಿಗೆ ಹೇಳ್ತಾ ಇರುವಂತಹದ್ದು, ದೇವಿಯೇ ನಿನ್ನ ವದನ ಸೌಂದರ್ಯ ಲಹರಿ. ವದನ ಅಂದರೆ ಮುಖ, ಸೌಂದರ್ಯ ಲಹರಿ ಅಂದರೆ ಸೌಂದರ್ಯದ ಏನು ಲಹರಿಯಾಗಿ ಬರುವಂತಹದ್ದು, ಅಲೆಯಾಗಿ ಬರುವಂತಹದ್ದು. ಪರಿವಾಹ ಅಂದರೆ ಪ್ರವಾಹ, ಸ್ರೋತಸ್ಸರಣಿರಿವ ಅಂದರೆ ಪ್ರವಾಹ ಮಾರ್ಗದಂತೆ, ತವ ನಿನ್ನ, ಸೀಮಂತ ಸರಣಿಹಿ ಬೈತಲೆಯ ಗೆರೆಗೆ ಹೇಳ್ತಾ ಇರುವಂತಹದ್ದು ಸೀಮಂತ ಸರಣಿಹಿ. ಪ್ರಬಲ ಕಬರಿ ಭಾರ ಅಂದರೆ ಅತ್ಯಧಿಕವಾದ ಕೇಶಗಳ ಸಮೂಹ. ತಿಮಿರದ್ವಿಷಾಂ, ದ್ವಿಷ ಅಂದರೆ ಶತ್ರುಗಳು, ಅಂದರೆ ಶತ್ರುಗಳಾಗಿರುವ ಕತ್ತಲೆಗಳ ಶತ್ರುಗಳಾಗಿರುವ, ಬೃಂದೈಹಿ ಅಂದರೆ ಸೇರ್ಕೊಂಡಿರುವಂತಹದ್ದು, ಒಂದು ಕಡೆ ಇರುವಂತಹದ್ದು, ಸೆರೆ ಹಿಡಿಯಲ್ಪಟ್ಟಿರುವಂಥದ್ದು ಅಂತ. ನವೀನಾರ್ಕ ಕಿರಣಮಿವ, ಅರ್ಕ ಅಂದರೆ ಸೂರ್ಯ, ನವೀನ ಉದಯ ಸೂರ್ಯನ ಕಿರಣಮಿವ ಕಾಂತಿಯ ಹಾಗೆ ಇರುವ, ಸಿಂಧೂರಂ ಸಿಂಧೂರದ ಪುಡಿಯನ್ನು ಹೇಳ್ತಾ ಇರುವಂತಹದ್ದು. ಸಿಂಧೂರದ ಪುಡಿಯನ್ನ ಧರಿಸಿರುವ ಅಂತ. ವಹಂತಿ ಅಂದರೆ ಬೈತಲೆಗೆರೆ, ನಹ ಅಂದರೆ ನಮ್ಗಳಿಗೆ ಅಂತ ಬರುತ್ತೆ. ಕ್ಷೇಮಂ ತನೋತು, ಕ್ಷೇಮವನ್ನುಂಟು ಮಾಡಲಿ. ಒಟ್ಟಾರೆ ಇದರ ಅರ್ಥ ಹೀಗಿರುತ್ತೆ: ಮುಖದ ಸೌಂದರ್ಯವೆಂಬ ಸೌಂದರ್ಯ ಲಹರಿ ಹೇಗೆ ನದಿಯ ಪ್ರವಾಹದಲ್ಲಿರುವ ಪ್ರವಾಹ ಮಾರ್ಗದಂತೆ, ಅಂದರೆ ಹರಿಯುವ ನದೀ ಪ್ರವಾಹ, ಆ ಪ್ರವಾಹದ ಕಾಲುವೆಯಂತಿರುವ ನಿನ್ನ ಬೈತಲೆ, ನಹ ಅಂದರೆ ನಮ್ಮಗಳಿಗೆ ಅಂತ ಹೇಳಾಯ್ತಲ್ವಾ, ನಮ್ಮಗಳಿಗೆ ಕ್ಷೇಮವನ್ನುಂಟು ಮಾಡಲಿ. ಹಾಗೆ ನಿನ್ನ ಕೇಶಪಾಶಗಳೆಂಬ ಕತ್ತಲೆಗಳಿಂದ ಸೆರೆ ಹಿಡಿಯಲ್ಪಟ್ಟ ಯಾರು? ಬಾಲಸೂರ್ಯ, ನವೀನಾರ್ಕ ಕಿರಣಮಿವ ಅಂತ ಹೇಳಿದ್ವಿ ಅಲ್ವಾ. ಬಾಲಸೂರ್ಯನೋ ಎನ್ನುವಂತೆ ಇರುವ ಸಿಂಧೂರದ ಪುಡಿಯನ್ನ ಧರಿಸಿಕೊಂಡಿರುವ ನಿನ್ನ ಬೈತಲೆಯು ನಮ್ಮಗಳಿಗೆ ಕ್ಷೇಮವನ್ನುಂಟು ಮಾಡಲಿ ಅಂತ ಹೇಳಿ ಇದರ ಅರ್ಥವನ್ನ ನಾವು ತಿಳ್ಕೊಳ್ಬಹುದು. ಇಲ್ಲಿ ಲಹರಿ ಅಂದರೆ ನೀರಿನ ಮೇಲಿನ ಅಲೆಗಳಿಗೆ ಕೂಡ ಲಹರಿ, ಪರಿವಾಹ ಅಂದರೆ ಪ್ರವಾಹ, ಸ್ರೋತಸ್ ಅಂದರೆ ಕಾಲುವೆ, ಸರಣಿ ಅಂದರೆ ನೇರವಾಗಿ ಹರಿಯುವುದು, ಯಾವುದೇ ಅಂಕುಡೊಂಕಿಲ್ಲದೆ ನೇರವಾಗಿ. ಇಲ್ಲಿ ದೇವಿಯ ಬೈತಲೆಗೆ ಹೇಳ್ತಾ ಇರುವಂತಹದ್ದು, ಅಂಬಿಕೆಯ ಬೈತಲೆ ನೇರವಾಗಿ ಇರುವ ಕಾಲುವೆ ಇದ್ದಂತೆ ಅಂತ ಹೇಳ್ತಾ ಇರುವಂತಹದ್ದು. ಇಲ್ಲಿ ತನೋತು ಕ್ಷೇಮಂ ನಹ ತವ ವದನ ಸೌಂದರ್ಯ ಲಹರಿ ಅಂತ ಶುರು ಆಗುವಂಥ ಈ ಶ್ಲೋಕದಲ್ಲಿ ಶಂಕರಾಚಾರ್ಯರು ಪರಾಶಕ್ತಿಯ ಕೇಶಸೀಮಂತ ಮತ್ತು ಸಿಂಧೂರದ ಮಂಗಳ ತತ್ವವನ್ನು ವರ್ಣಿಸಿರುವಂತಹದ್ದು. ಅಮ್ಮನ ಮುಖ ಸೌಂದರ್ಯ ಅಪಾರವಾದ ಸಾಗರದಂತಿದೆ. ಆ ಸಾಗರದಿಂದ ಹೊರ ಬರ್ತಾ ಇರುವಂತಹ ತರಂಗಗಳಂತೆ ಅಮ್ಮನ ತಲೆಯ ಮಧ್ಯದಲ್ಲಿರುವ ಸೀಮಂತ ರೇಖೆ ಪ್ರವಾಹದಂತೆ ಕಾಣಿಸ್ತಾ ಇದೆ ಅಂತ ಹೇಳ್ತಾ ಇರುವಂತಹದ್ದು. ಅದು ಅಮ್ಮನ ಸೌಂದರ್ಯದ ಅನಂತತೆಯನ್ನ ತೋರಿಸ್ತಾ ಇರುವಂತಹದ್ದು. ಹಾಗೆ ಸೀಮಂತ ರೇಖೆಯ ಮಧ್ಯದಲ್ಲಿ ಧರಿಸಿರುವಂತಹ ಸಿಂಧೂರ ಎರಡೂ ಬದಿಗಳಲ್ಲಿ ಇರುವ ದಟ್ಟ ಕಪ್ಪು ಕೂದಲಿನ ಅಂಧಕಾರವನ್ನು ಬಂಧಿಸಿರುವ ಪ್ರಭಾತ ಕಾಲದ ಸೂರ್ಯ, ಅಂದರೆ ಬಾಲಸೂರ್ಯನಂತೆ ಪ್ರಕಾಶಮಾನವಾಗಿರುವಂತಹದ್ದು. ಅಂದರೆ ಇಲ್ಲಿ ಕಪ್ಪು ಕೂದಲು ಮಾಯೆ ಮತ್ತು ಅಜ್ಞಾನವನ್ನು, ಸಿಂಧೂರ ಜ್ಞಾನ ಮತ್ತು ಕರುಣೆ ಮಂಗಳ ಶಕ್ತಿಯನ್ನು ಸೂಚಿಸುವಂತಹದ್ದು. ಹಾಗೆ ಇಲ್ಲಿ ಅಮ್ಮನ ಕೃಪೆಯೇ ಅಜ್ಞಾನವನ್ನು ದೂರ ಮಾಡುವಂತಹದ್ದು, ಸಂಸಾರ ಬಂಧನದಿಂದ ಮುಕ್ತಿ ನೀಡುವಂತಹ ಒಂದು ಶಕ್ತಿ ಅಂತ ಇಲ್ಲಿ ನಾವು ತಿಳ್ಕೊಳ್ಬಹುದು. ಅಂದರೆ ಒಟ್ಟಾರೆ ದೇವಿಗೆ ಶರಣಾಗತಿಯೇ ಒಂದೇ ಮಾರ್ಗ, ಯಾವುದರಿಂದಲೂ ಬಿಡುಗಡೆ ಹೊಂದುವ ಏಕೈಕ ಮಾರ್ಗ ಅಂದರೆ ಯಾವುದೇ ಕಷ್ಟದಿಂದಲೂ ಬಿಡುಗಡೆ ಹೊಂದುವಂತಹ ಏಕೈಕ ಮಾರ್ಗ ಅಂದರೆ ದೇವಿಗೆ ಶರಣಾಗತರಾಗುವುದು ಅಂತ ನಾವಿಲ್ಲಿ ತಿಳ್ಕೊಳ್ಬಹುದು. ಹಾಗೆ ಈ ಶ್ಲೋಕವನ್ನು ಹೇಳೋದು ಹೇಗೆ ಅಭ್ಯಾಸ ಮಾಡೋಣ. ತನೋತು ಕ್ಷೇಮಂ ನಃ ತವ ವದನ Soundarya Lahari ಪರಿವಾಹ ಸ್ರೋತಃ ಸರಣಿರಿವ ಸೀಮಂತ ಸರಣಿಃ ವಹಂತಿ ಸಿಂಧೂರಂ ಪ್ರಬಲಕಬರೀ ಭಾರತಿಮಿರದ್ವಿಷಾಂ ಬೃಂದೈರ್ಬಂದೀಕೃತಮಿವ ನವೀನಾರ್ಕಕಿರಣಂ. ಹೀಗೆ ಬರುತ್ತೆ. ಇದನ್ನು ನೀವಿನ್ನೂ ತನೋತು ಕ್ಷೇಮಂ ನಃ ತವ ವದನ Soundarya Lahari ಹೀಗೆ ಬಿಡಿಸ್ಕೊಂಡು ಬಿಡಿಸ್ಕೊಂಡು ಹೇಳಿ. ಪರಿವಾಹ ಸ್ರೋತಸ್ಸರಣಿರಿವ, ಸ್ರೋತಸ್ಸರಣಿ ಬರಬೇಕು, ಸಾಗೆ ಸಾವತ್ತು. ಸೀಮಂತ ಸರಣಿ ವಹಂತಿ ಸಿಂಧೂರಂ ಪ್ರಬಲಕಬರೀ ಭಾರತಿಮಿರದ್ವಿಷಾಂ ಬೃಂದೈರ್ಬಂದೀಕೃತಮಿವ ನವೀನಾರ್ಕಕಿರಣಂ. ಹೀಗೆ ನಿಧಾನ ಹೇಳ್ಕೊಳ್ತಾ ಹೇಳ್ಕೊಳ್ತಾ ಒಟ್ಟಿಗೆ ಹೇಳೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಈ ಶ್ಲೋಕವನ್ನು ಪುನಃ ಪುನಃ ಪಠನೆ ಮಾಡೋದ್ರಿಂದ ನಮಗೆ ಮುಕ್ತಿಗೆ ಮಾರ್ಗ, ಕಷ್ಟಗಳಿಂದ ದೂರವಾಗಬಹುದು, ನಮ್ಮಿಂದ ಕಷ್ಟಗಳು ದೂರವಾಗಬಹುದು. ಹಾಗೆ ಎಲ್ಲರನ್ನೂ ಆಕರ್ಷಣೆಯನ್ನು ಮಾಡುತ್ತದೆ. ಅಂದರೆ ಎಲ್ಲರಿಂದ ಆಕರ್ಷಿತವಾಗ್ತೀವಿ.
ಅಂದರೆ ಜನ ವಶೀಕರಣ ಮಾಡಿಕೊಳ್ಳುವಂತಹದ್ದು, ರೋಗಗಳಿಂದ ಪರಿಹಾರ ಸಿಗತ್ತೆ, ಕಷ್ಟಗಳಿಂದ ಪರಿಹಾರ ಸಿಗತ್ತೆ ಅಂತ ನಾವು ಇಲ್ಲಿ ತಿಳ್ಕೊಳ್ಬಹುದು. ನಮ್ಮ ಮುಂದಿನ ಆಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೆ ಧನ್ಯವಾದಗಳು. ನಮ್ಮ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಚೆನ್ನಾಗಿ ಕಲೀರಿ, ನಿಮ್ಮ ಫ್ರೆಂಡ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿ. ಇದನ್ನು ನಿಧಾನವಾಗಿ ಕಲಿಬಹುದು. ಸಂಕ್ಷಿಪ್ತವಾದ ವಿವರಣೆ ಇದು, ಹೇಳೋಕೆ ಬೇಕಾದಷ್ಟಿರುತ್ತೆ. ಆದರೆ ಚಿಕ್ಕದಾಗಿ ಇಷ್ಟು ತಿಳ್ಕೊಂಡ್ರೆ ಇನ್ನೊಂದು ಸ್ಟೆಪ್ನಲ್ಲಿ ನೀವು ಜಾಸ್ತಿ ತಿಳ್ಕೊಳ್ಳುವಂತಹ ದಾರಿಯನ್ನು ದೇವಿನೇ ತೋರಿಸ್ತಾಳೆ ಅಂತ ನನ್ನ ನಂಬಿಕೆ. ಧನ್ಯವಾದಗಳು. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸನ್ಮಂಗಲಾನಿ ಭವಂತು. ಮತ್ತೆ ಸಿಗೋಣ.